Praise the Lord, hallelujah. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ದಿವಸವು ಈ ಸಮಯವು ಕೂಡ ನಿಮ್ಮಿಂದ ನೇಮಕವಾದಂತಹ ದಿವಸ ಸಮಯವಾಗಿದೆ, ಅದಕ್ಕಾಗಿ ಸ್ತೋತ್ರ. ಈ ದಿವಸದ ಸಂದೇಶದ ಭಾಗವನ್ನು ಹೇರಳವಾಗಿ ಆಶೀರ್ವದಿಸಿರಿ, ನಿಮ್ಮ ಪವಿತ್ರಾತ್ಮರ ಮೂಲಕ ನಡೆಸುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ನನ್ನ ಧನ್ಯವಾದಗಳು. ದೇವರು ನಿಮ್ಮನ್ನು ನಿಮ್ಮ ಮಕ್ಕಳನ್ನು ಹೇರಳವಾಗಿ ಆಶೀರ್ವದಿಸಲಿ. ಈ ದಿವಸದ ಸಂದೇಶದ ಭಾಗವು ಕೂಡ ಒಂದು ಸಮುವೇಲ ಹನ್ನೆರಡನೇ ಅಧ್ಯಾಯ ಒಂದರಿಂದ ಇಪ್ಪತ್ತ ಐದರವರೆಗೆ. ಒಂದು ಸಮುವೇಲ ಹನ್ನೆರಡು ಒಂದರಿಂದ ಇಪ್ಪತ್ತೈದರವರೆಗೆ. ಸಮುವೇಲನು ನಿವೃತ್ತರಾದಾಗ ಇಸ್ರಾಯೇಲರಿಗೆ ಹೇಳಿದ ಮಾತುಗಳು. ಆಯಿತು, ಸಮುವೇಲನಿಗೆ ದೇವರು ಕೊಟ್ಟಂತ ಕೆಲಸವಲ್ಲಿ ಮುಗಿದು ಹೋಯಿತು. ಆಗ ಇಸ್ರಾಯೇಲರಿಗೆ ದೇವರು ಅಲ್ಲಿ ಏನ್ ಮಾಡ್ತಾನೆ, ಕೆಲವು ವಿಷಯಗಳನ್ನ ಹೇಳ್ತಾ ಇದ್ದಾನೆ. ಇದನ್ನ ಈಗ ನಾವು ಓದಿಕೊಳ್ಳೋಣ. ಒಂದು ಸಮುವೇಲ ಹನ್ನೆರಡು ಮೂರು ಮತ್ತು ನಾಲ್ಕನೇ ವಚನಗಳನ್ನ. ಇಲ್ಲಿ ಕೂತುಕೊಂಡಿರುವ ನಿಂತುಕೊಂಡಿರುವ ನಾನು ಯಾರ ಎತ್ತನ್ನಾಗಲಿ ಕತ್ತೆಯನ್ನಾಗಲಿ ತೆಗೆದುಕೊಂಡು ಯಾರನ್ನಾದರೂ ವಂಚಿಸಿ ಪೀಡಿಸಿದ್ದು, ಲಂಚ ತೆಗೆದುಕೊಂಡು ಕುರುಡನಂತೆ ತೀರ್ಪು ಮಾಡಿದ್ದು ಉಂಟೋ? ಇದ್ದರೆ ಯೆಹೋವನ ಮುಂದೆಯೂ ಆತನ ಅಭಿಷಿಕ್ತನ ಮುಂದೆಯೂ ಹೇಳಿರಿ, ನಾನು ಅದನ್ನು ಹಿಂದಕ್ಕೆ ಕೊಡುತ್ತೇನೆ ಅನ್ನಲು ಅನ್ನಲು ಅವರು, ನೀನು ನಮ್ಮನ್ನು ವಂಚಿಸಿ ಪೀಡಿಸಿದ್ದಾಗಲಿ ನಮ್ಮಿಂದ ಏನಾದರೂ ಕಸಕೊಂಡ ಕಸದುಕೊಂಡದ್ದಾಗಲಿ ಇರುವುದಿಲ್ಲ ಎಂದು ಉತ್ತರ ಕೊಟ್ಟರು. ದೇವರ ನಾಮಕ್ಕೆ ಸ್ತೋತ್ರ. ನೋಡಿ, ಅರಸನು ನಿವೃತ್ತರಾದಾಗ ಹೇಳ್ತಾನೆ, ಆಯ್ತು, ನಾನು ವಯಸ್ಸಾಯ್ತು, ನಿವೃತ್ತರಾಗ್ತಾ ಇದ್ದೇನೆ ಅಂತೇಳಿ, ಇನ್ನು ನಾನು ನಿಮ್ಮಿಂದ ನಿಮ್ಮ ಎತ್ತು ಕತ್ತೆ ಹಣವ ಆಸ್ತಿ ಪಾಸ್ಯ ಬೆಳ್ಳಿಯ ಬಂಗಾರ ಯಾವುದನ್ನಾದರೂ ವಂಚಿಸಿ ನಿಮ್ಮ ಕೈಯಿಂದ ತೆಗೆದುಕೊಂಡಿದ್ದು ಇದೆಯೋ ಹೇಳಿ, ಹಾಗೆ ಏನಾದರೂ ಇದ್ರೆ ಅದನ್ನು ನೀವು ಹೇಳಿ, ನಾನು ಅದನ್ನು ನಿಮಗೆ ವಾಪಸ್ಸು ಕೊಡ್ತೇನೆ ಅಂತೇಳಿ. ಆಗ ಅವರಲ್ಲಿ ಏನು ಹೇಳಿದ್ರು, ನೀನು ಯಾವುದು ತೆಗೆದುಕೊಂಡಿಲ್ಲ ಅಂತೇಳಿ. ಅಂದರೆ ಸಮುವೇಲನನ್ನು ದೇವರು ಆರಿಸಿಕೊಂಡಾಗ ಯಾವುದು ಯಾರ ಕೈಯಿಂದಲೂ ಸುಲಿಗೆ ಮಾಡಲಿಲ್ಲ, ಯಾವುದಕ್ಕೂ ಸುಳ್ಳು ಹೇಳಿಲ್ಲ, ಯಾವುದಕ್ಕೂ ಆಸೆ ಪಡಲಿಲ್ಲ. ಬದಲಾಗಿ ದೇವರ ಸತ್ಯ ಸುವಾರ್ತೆಯನ್ನ ಮಾತ್ರ, ದೇವರ ವಿಷಯವನ್ನ ಹೇಳ್ತಾ ಹೋದನು. ಆದ್ರಿಂದ ಅಲ್ಲಿ ಜನಗಳು ಏನ್ ಮಾಡಿದ್ರು, ಅಲ್ಲಿ ಏನೂ ಕಸ್ಕೊಂಡಿಲ್ಲಪ್ಪ ಅಂತ ಉತ್ತರ ಕೊಟ್ರು. ಹಾಗೆ ಇವತ್ತು ದೇವರಿಂದ ಆಯ್ಕೆಯಾದ ಮನುಷ್ಯರು ಕೂಡ ನನ್ನ ಸಹೋದರ ಸಹೋದರಿಯರೇ ಈ ರೀತಿ ಇರಬೇಕು. ಖಂಡಿತವಾಗಿ ದೇವರ ದರ್ಶನ ಆದ ಮೇಲೆ, ದೇವರು ಒಂದೊಂದು ಕೆಲಸಕ್ಕೆ ನೇಮಿಸಿದ ಮೇಲೆ ಇತರರಿಂದ ನಾನಾ ರೀತಿ ದಶಾಂಶ ಕಾಣಿಕೆ ಅದು ಕೊಡಿ ಇದು ಕೊಡಿ ಅಂತ ಹೇಳಿಕೊಂಡು ವಂಚಿಸಲಿಕ್ಕೆ ಹೋಗಬಾರದು. ಈ ಧೈರ್ಯ ಇರಬೇಕು. ವಯಸ್ಸಾದ ಕಾಲದಲ್ಲಿ ಕೂಡ ಬೈಬಲಲ್ಲಿ ಇರುವಂಥದ್ದು ಐವತ್ತು ವರ್ಷದ ಮೇಲೆ ಅವರು ದೇವರ ಸೇವೆ ಮಾಡುವಾಗಿಲ್ಲ, ಬೇರೆ ಜನರನ್ನ ಆರಿಸಿಕೊಳ್ಳಬೇಕೆಂಬುದಾಗಿ ಕೂಡ ಅಲ್ಲಿ ಬರೆಯಲ್ಪಟ್ಟಿದೆ. ಆದರೆ ಇವತ್ತು ಸರ್ಕಾರದ ವಿಧಿಯಲ್ಲಿ ಅರುವತ್ತು ವರ್ಷ ನಿವೃತ್ತ ವಯಸ್ಸು ಇದೆ.
ಏನೇ ಇರಲಿ, ದೇವರು ನಡೆಸಿದಷ್ಟು ವರ್ಷ ಮತ್ತೆ ಆಗದ ಕಾಲದಲ್ಲಿ ಜನಗಳಲ್ಲಿ, ವಿಶ್ವಾಸಿಗಳಲ್ಲಿ ಈ ಮಾತು ಹೇಳುವ ಹಾಗೆ ನಡ್ಕೊಳ್ಬೇಕು. ನಾನು ಏನಾದರೂ ನಿಮಗೆ ಮೋಸ ಮಾಡಿದ್ದೇನಾ, ದಗ ಮಾಡಿದ್ದೇನೋ, ಸುಳ್ಳು ಹೇಳಿದ್ದೇನೋ, ಕಸ್ಕೊಂಡಿದ್ದೇನೋ ಅಂತ ಹೇಳಿ ಇಂಥ ಧೈರ್ಯ ಇದ್ದವರೇ, ಈ ರೀತಿ ನಡ್ಕೊಳ್ಳೋರೇ ನಿಜವಾದ ದೇವರಿಂದ ಆಯ್ಕೆಯಾದವರು. ಆದ್ರೆ ಅನೇಕರು ಇವತ್ತು ಏನ್ ಮಾಡ್ತಾ ಇದ್ದಾರೆ, ಇದು ಎಲ್ರಿಗೂ ಗೊತ್ತಿದೆ, ಯಾವ ಏನ್ ಮಾಡ್ತಾರೆ ಅಂತ ಹೇಳಿ ಸುಳ್ಳು ಸುಳ್ಳು ಹೇಳಿ. ಆದ್ರೆ ನಿಜವಾದ ಸೇವಕರ ಲಕ್ಷಣ ಇದಾಗ್ತದೆ, ಅವರಿಗೆ ಅವರು ಧೈರ್ಯದಿಂದ ಮಾತನಾಡ್ತಾರೆ. ಆದ್ರೆ ಒಂದು ವೇಳೆ ದಗ ಮೋಸದಲ್ಲಿ ಬದುಕಿರೋರಾದ್ರೆ ಖಂಡಿತವಾಗಿ ಧೈರ್ಯದಲ್ಲಿ ಮಾತಾಡಲು ಅಲ್ಲಿ ಸಾಧ್ಯವಾಗುವುದಿಲ್ಲ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯಾ. ಇದರಲ್ಲಿ ತಿಳ್ಕೊಳ್ಬೇಕು, ಖಂಡಿತವಾಗಿ ಇವರು ದೇವರಿಂದ ಆಯ್ಕೆಯಾದವರು. ಉದಾಹರಣೆಗೆ ಮತ್ತಾಯ ಮೂರನೇ ಅಧ್ಯಾಯದಲ್ಲಿ ಸ್ನಾನಿಕ ಯೋಹಾನನನ್ನು ನೋಡ್ಬೋದು. ಅಲ್ಲಿ ಸ್ನಾನಿಕ ಯೋಹಾನ ಕೂಡ ಅಲ್ಲಿ ಏನ್ ಮಾಡ್ದ, ಆ ಏನಾದ್ರೂ ಕಸ್ಕೊಂಡಿದ್ದನೋ ಕಡಾ ಖಂಡಿತವಾಗಿ ಸಾರ್ದ. ಅನೇಕ ಪ್ರವಾದಿಗಳು, ಹೊಸ ಒಡಂಬಡಿಕೆ ಸಾಕ್ಷಿಗಳು ಕೂಡ ಅಲ್ಲಿ ನೋಡುವಾಗ, ಉದಾಹರಣೆಗೆ ಹೊಸ ಒಡಂಬಡಿಕೆ ಸಾಕ್ಷಿಗಳಲ್ಲಿ ವಿಶೇಷವಾಗಿ ಯೋಹಾನ, ಯಾಕೋಬ, ಪೇತ್ರ ಇಂಥವ್ರೆಲ್ಲರಲ್ಲಿ ಪೌಲನ, ಸೌಲನ ಎಲ್ಲ ನೋಡಿದಾಗ ದೇವರು ಆದುಕೊಂಡ ಮೇಲೆ ಏನಾದ್ರೂ ಕಸಿದುಕೊಂಡ್ರ, ಏನಾದ್ರೂ ವಂಚಿಸಿದ್ರ? ಇಲ್ಲ. ಈ ಧೈರ್ಯ ಇರಬೇಕು. ದೇವರಿಂದ ಆಯ್ಕೆಗೊಂಡವರಾದ್ರೆ ಈ ರೀತಿಯಲ್ಲಿ ಇರ್ತಾರೆ, ಅವರು ಧೈರ್ಯವಾಗಿ ಮಾತನಾಡ್ತಾರೆ. ಹಾಗೆ ಸಮುವೇಲನು ಇಸ್ರಾಯೇಲರೊಂದಿಗೆ ಮಾತನಾಡಿದಾಗ ಇಸ್ರಾಯೇಲರು ಹೇಳಿದ್ರು, ಇಲ್ಲಪ್ಪ ನಮಗೆ ಏನೂ ನೀನು ತೊಂದರೆ ಮಾಡಿಲ್ಲ ಅಂತೇಳಿ. ಇದು ಇವತ್ತು ಈ ರೀತಿ ನಡ್ಕೊಳ್ಬೇಕಾಗಿದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ. ಅದರಲ್ಲಿ ಈಗ ಹತ್ತನೇ ವಚನವನ್ನ ನೋಡಿಕೊಳ್ಳೋಣ. ಒಂದು ಸಮುವೇಲ ಹನ್ನೆರಡು ಹತ್ತು. ಆಗ ಅವರು ಆತನಿಗೆ, ನಾವು ಯೆಹೋವನಾದ ನಿನ್ನನ್ನು ಬಿಟ್ಟು ಬಾಲ್ ಅಷ್ಟೋರೆತ್ ಎಂಬ ದೇವತೆಗಳನ್ನು ಪೂಜಿಸಿ ಪಾನ ಮಾಡಿದ್ದೇವೆ. ಆಗ ಕೃಪೆ ಮಾಡಿ ನಮ್ಮನ್ನು ಶತ್ರುಗಳ ಕೈಯಿಂದ ಬಿಡಿಸು, ನಾವು ಇನ್ನು ಮುಂದೆ ನಿನ್ನನ್ನೇ ಸೇವಿಸುವೆವು ಎಂದು ಮೊರೆಯಿಟ್ಟರು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ನೋಡಿ, ಆಗ ಜನಗಳು ಏನ್ ಹೇಳ್ತಾರೆ, ನೀನೇನು ಮಾಡ್ಲಿಲ್ಲ, ಆದ್ರೆ ನಿನ್ನ ಬೋಧನೆಯನ್ನು ಮುಟ್ಟು ನಾವು ವಿಗ್ರಹಾರಾಧನೆಗೆ, ಆ ಲೋಕದ ವಿಷಯ ಸೈತಾನ ಕಾರ್ಯಕ್ಕೆ ಹೋಗ್ತೇ ಹೋಗಿದ್ದೇವೆ, ದಯವಿಟ್ಟು ನಮ್ಮನ್ನು ನೀನು ಕ್ಷಮಿಸು, ಶತ್ರುಗಳ ಕೈಯಿಂದ ಬಿಡಿಸು. ಅದಕ್ಕೆ ದೇವರು ನಮ್ಮನ್ನು ಶತ್ರುಗಳ ಕೈಗೆ ಒಪ್ಪಿಸಿ ಬಿಟ್ಟ, ಇನ್ನು ಮುಂದೆ ನಾವು ನಿನ್ನನ್ನೇ ಸೇವಿಸ್ತೇವೆ ಅಂತ ಮೊರೆ ಇಟ್ಟರು. ನೋಡಿ, ಅಲ್ಲಿ ಸಮುವೇಲನು ಅಷ್ಟು ಚೆನ್ನಾಗಿ ನಡೆಸ್ಕೊಂಡು ಬಂದ್ರು ಕೂಡ ಸಮುವೇಲನಿಗೆ ಗೊತ್ತಿಲ್ಲದ ಹಾಗೆ ಇವರು ವಿಗ್ರಹಾರಾಧನೆಗೆ ಹೋಗಿದ್ದಾರೆ, ಅದಕ್ಕೆ ಶತ್ರುಗಳ ಕೈಗೆ ಒಪ್ಪಿಸಿಕೊಟ್ರು. ಅದನ್ನು ಅವರು ಆಗ ಒಪ್ಪಿಕೊಳ್ತಾ ಇದ್ದಾರೆ, ಹಾಗೆ ಒಪ್ಪಿಕೊಂಡಿದ್ದಾರೆ. ಹಾಗೆ ಇವತ್ತು ಕೂಡ ಅನೇಕರು ಏನ್ ಮಾಡ್ತಾ ಇದ್ದಾರೆ, ಎಷ್ಟೇ ಸತ್ಯ ಸುವಾರ್ತೆಯನ್ನು ಸಾರಿದ್ರು, ಎಷ್ಟೇ ಗದರಿಸಿದ್ರು, ಎಷ್ಟೇ ಎಚ್ಚರಿಸಿದ್ರು ಕೂಡ ಗೊತ್ತಿಲ್ಲದೆ ಒಳಗಡೆ ಒಳಗಡೆ ಎಲ್ಲಮ್ಮ, ಮಲ್ಲಮ್ಮ, ಮಾರಿಯಮ್ಮ, ಹುಳಿಗಮ್ಮ ತಿಳ್ಕೊಂಡು, ಹನುಮಂತ ಅಂತ ತಿಳ್ಕೊಂಡು, ಆ ದೇವರು ಈ ದೇವರು ಅಂತ ಹೇಳಿಕೊಂಡು ವಿಗ್ರಹಾರಾಧನೆಗೆ ಹೋಗ್ಕೊಂಡು ಇವತ್ತು ಮಾಡೋರಾಗಿದ್ದಾರೆ. ಅನೇಕ ಸೇವಕರು ಕೂಡ ಇದನ್ನೇ ಮಾಡ್ತಾ ಇದ್ದಾರೆ, ವಿಶ್ವಾಸಿಗಳು ಕೂಡ ಇದನ್ನೇ ಮಾಡ್ತಾ ಇದ್ದಾರೆ. ಹೀಗಿರುವಾಗ ಶತ್ರುಗಳ ಕೈಗೆ ಒಪ್ಪಿಸಿಕೊಡುವಂಥದ್ದು. ಆದ್ರೆ ಅಲ್ಲಿ ಅವರು ಏನ್ ಹೇಳಿದ್ರು, ಇನ್ನು ಮುಂದೆ ನಿನ್ನನ್ನೇ ನಾವು ಸೇವಿಸ್ತೇವೆ ಅಂತೇಳಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಒಂದು ವೇಳೆ ಸತ್ಯ ಸುವಾರ್ತೆಯನ್ನು ದೇವರು ತಿಳಿಸುವಾಗ ದೇವರು ಆರಿದುಕೊಂಡವರ ಮುಖಾಂತರ ಏನಾದರೂ ತಪ್ಪುಗಳು ಹತ್ತು ಆಜ್ಞೆಗಳಿಗೆ ವಿರೋಧವಾಗಿ ನಡ್ಕೊಂಡು ಹೋಗಿರುವುದಾಗಿದ್ದರೆ, ಎಲ್ಲ ವಾಕ್ಯಗಳು ವಿರೋಧವಾಗಿದ್ದರೆ ತಪ್ಪುಗಳನ್ನು ಒಪ್ಪಿಕೊಳ್ಳಬೇಕು ಅಂತ ಇದರ ಅರ್ಥವಾಗಿದೆ. ಅದಕ್ಕೆ ಜ್ಞಾನೋಕ್ತಿ ಇಪ್ಪತ್ತೆಂಟು ಹದಿಮೂರರಲ್ಲಿ ನಿನ್ನ ಪಾಪಗಳನ್ನು ಒಪ್ಪಿಕೊಂಡು ಬಿಟ್ಟರೆ ನಿನಗೆ ಕ್ಷಮೆ ದೊರಕುವುದು ಎಂಬುದಾಗಿ ಜ್ಞಾನಿ ಸೊಲೊಮೋನನ ಮುಖಾಂತರ ಇಸ್ರಾಯೇಲರಿಗೆ ಹೇಳಿದ ಮಾತು ಅದು. ಒಪ್ಪಿಕೊಂಡು ಬಿಟ್ಟರೆ ಮಾತ್ರ ಕರುಣೆ ದೊರಕುವುದು. ಯೆಶಾಯ ಐವತ್ತೊಂಬತ್ತು ಒಂದು ಎರಡರಲ್ಲಿ ಕೂಡ ಯೆಶಾಯನ ಮುಖಾಂತರ ಇಸ್ರಾಯೇಲರಿಗೆ ಹೇಳಿದ್ದು, ನಿನ್ನ ಪಾಪವೇ ನಿನ್ನ ಮುಖಕ್ಕೆ ಅಡ್ಡ ನಿನ್ನ ಮುಖಕ್ಕೆ ಅಡ್ಡ ಬಂದಿರೋದು ನಿನ್ನ ಪಾಪವೇ ಎಂಬುದಾಗಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಅದು ಕೂಡ ನಾವಲ್ಲಿ ಸ್ಪಷ್ಟವಾಗಿ ಇದನ್ನ ಓದಿಕೊಳ್ಳಬಹುದು. ಯೆಶಾಯ ಐವತ್ತೊಂಬತ್ತು ಒಂದು ಎರಡು, ನಿನ್ನನ್ನು ರಕ್ಷಿಸಲಾರದಂತ ನನ್ನ ಕಣ್ಣು ಕುರುಡಾಗಿಲ್ಲ, ಕಿವಿ ಕುರುಡಾಗಿಲ್ಲ ಕ ಎಂಬುದಾಗಿ. ದೇವರ ನಾಮಕ್ಕೆ ಕೈ ಮೋಟು ಕೈ ಆಗಿಲ್ಲ, ನನ್ನ ಕೈ ಶಕ್ತಿ ಇದೆ, ಆದ್ದರಿಂದ ನಿನ್ನ ಪಾಪವೇ ಅಡ್ಡಿ ಬಂದಿದೆ ಎಂಬುದಾಗಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ನೋಡಿ, ಪ್ರತಿಯೊಂದು ವಿಚಾರವನ್ನ ಪಾಪವನ್ನು ಅರಿತುಕೊಂಡಾಗ ಒಪ್ಪಿಕೊಳ್ಬೇಕು, ಪಶ್ಚಾತ್ತಾಪ ಪಡಬೇಕು. ಆವಾಗ ಕೀರ್ತನೆ ಐವತ್ತೊಂದರಲ್ಲಿ ಓದುವ ಪ್ರಕಾರ ಯಾರು ಪಶ್ಚಾತ್ತಾಪ ಪಟ್ಟು ದೇವರ ಬಳಿಗೆ ಹಿಂದಿರುಗಿ ಬರ್ತಾರೋ ಅವರೇ ಆಶೀರ್ವಾದವನ್ನ ಹೊಂದಿಕೊಳ್ಳುವರಾಗಿದ್ದಾರೆ. ಅದು ನಾಮಕಾವಸ್ಥೆಯಲ್ಲಿ ಒಪ್ಪಿಕೊಳ್ಳುವುದಲ್ಲ, ಸಂಪೂರ್ಣವಾಗಿ ಶುದ್ಧ ಮನಸ್ಸಿನಿಂದ ಒಪ್ಪಿಕೊಂಡು ಬಿಟ್ಟರೆ ಆಶೀರ್ವಾದ ಇದೆ. ಒಂದು ವೇಳೆ ನಾಮಕಾವಸ್ಥೆಗೆ ಸುಮ್ಮನೆ ಒಪ್ಪಿಕೊಂಡ್ರೆ ಮತ್ತೆ ತಿರುಗಿ ಅದೇ ಕಾರ್ಯಕ್ಕೆ ಹೋದ್ರೆ ಮೊದಲಿಗಿಂತಲೂ ಬಹಳ ಶಿಕ್ಷೆಯನ್ನ ಅನುಭವಿಸಬೇಕಾಗ್ತದೆ ಎಂಬುದಾಗಿ ಹೊಸ ಒಡಂಬಡಿಕೆಯಲ್ಲಿ ಯೇಸು ಸ್ವಾಮಿ ಕೂಡ ಇದೇ ಮಾತನ್ನ ಹೇಳಿದ್ದಾರೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ. ಹಾಗೆ ಈಗ ಹದಿನಾಲ್ಕು ಮತ್ತು ಹದಿನೈದನೇ ವಚನ, ಒಂದು ಸಮುವೇಲ ಹನ್ನೆರಡು ಹದಿನಾಲ್ಕು ಹದಿನೈದು. ನೀವು ನಿಮ್ಮ ಅರಸನು ನಿಮ್ಮ ದೇವರಾದ ಯೆಹೋವನಲ್ಲಿ ಭಯಭಕ್ತಿ ಉಳ್ಳವರಾಗಿದ್ದು ವಿಧೇಯರಾಗಿದ್ದು ಆತನನ್ನು ಸೇವಿಸುತ್ತಾ ತಪ್ಪದೆ ಆತನ ಮಾತು ಕೇಳುವವರಾಗಿ ಆತನನ್ನೇ ಹೊಂದಿಕೊಂಡಿರುವುದಾದರೆ ಎಷ್ಟೋ ಒಳ್ಳೆಯದು. ಆಗ ಸಮುವೇಲ ಹೇಳ್ತಾನೆ, ನೀವು ಮತ್ತು ನಿಮ್ಮ ಅರಸ ಅಂದ್ರೆ ಸೌಲನು ದೇವರ ಮಾತಿಗೆ ಕೇಳಿ ದೇವರ ಮಾತನ್ನೇ ವಿಧೇಯರಾಗಿ ಜೀವಿಸಿಕೊಂಡ್ರೆ ಎಷ್ಟೋ ಒಳ್ಳೆಯದು. ಅಂದ್ರೆ ದೇವರ ಆಶೀರ್ವಾದವನ್ನು ಪಡೆದುಕೊಳ್ತೀರಿ, ಇಲ್ಲ ಇದ್ರೆ ಬಹಳ ಶಿಕ್ಷೆಯನ್ನ ಅನುಭವಿಸ್ಬೇಕಾಗ್ತದೆ ಅಂತ ಇದರ ಅರ್ಥ. ಅರಸನೇ ಆಗ್ಲಿ ಜನಗಳಾಗ್ಲಿ ಯಾರೇ ಆಗ್ಲಿ. ಹದಿನೈದನೇ ವಚನ, ಆ ದೇವರ ನಮಗೆ ಸ್ತೋತ್ರವಾಗಲಿ. ಹಾಲೆಲೂಯ. ಈಗ ಹದಿನೈದನೇ ವಚನ, ನೀವು ಯೆಹೋವನ ಮಾತನ್ನು ಕೇಳದೆಯೂ ಆತನ ಆಜ್ಞೆಗಳನ್ನು ಕೈಗೊಳ್ಳದೆಯೂ ಹೋದರೆ ಆತನ ಹಸ್ತವು ನಿಮ್ಮ ಹಿರಿಯರಿಗೆ ವಿರೋಧವಾಗಿದ್ದಂತೆ ನಿಮಗೂ ವಿರೋಧವಾಗಿಯೇ ಇರುವುದು. ನೋಡಿ, ಮತ್ತೆ ಎಚ್ಚರಿಸ್ತಾ ಇದ್ದಾನೆ ಸಮುವೇಲ, ಒಂದು ವೇಳೆ ನೀವು ಕೇಳದೆ ಹೋದ್ರೆ ನೀವಾಗ್ಲಿ ನಿಮ್ಮ ಅರಸರಾಗ್ಲಿ ನಿಮ್ಮ ಹಿರಿಯರಿಗೆ ತಿಳಿಸಿದಾಗ ಹಿರಿಯರು ದೇವರ ಮಾತನ್ನು ಕೇಳದೆ ಹೋದುದರಿಂದ ಬಹಳ ಕಷ್ಟ ಸಂಕಟ ದುಃಖಗಳಿಗೆ ವಿರೋಧಗಳ ಕೈಗೆ ದೇವರು ಒಪ್ಪಿಸಿಕೊಟ್ಟರು. ಹಾಗೆ ನಿಮ್ಮನ್ನು ಕೂಡ ಮಾಡ್ತಾ ಇದ್ದಾರೆ. ಆದರೆ ನನ್ನ ಮೂಲಕ ಈಗ ನಿಮಗೆ ತಿಳಿಸಿದ್ದಾರೆ. ಆದ್ದರಿಂದ ನೀವು ಮತ್ತು ನಿಮ್ಮ ಅರಸನು ದೇವರ ಮಾತುಗಳಿಗೆ ವಿರೋ ಇದು ವಿಧೇಯರಾಗಿ ಜೀವಿಸುವುದೇ ಒಳ್ಳೆಯದು. ಇಲ್ಲದ್ರೆ ನಿಮ್ಮ ಹಿರಿಯರು ಶಿಕ್ಷೆಗೆ ಒಳಗಾದಾಗೆ ನೀವು ಕೂಡ ಶಿಕ್ಷೆಗೆ ಒಳಗಾಗಬಹುದು ಅಂತ ಇದರ ಅರ್ಥ. ಇದನ್ನೇ ವಿಮೋಚನ ಕಂಡ ಇಪ್ಪತ್ತು ಐದು ಆರು ಮೂವತ್ನಾಲ್ಕು ಏಳರಲ್ಲಿ ಹೆತ್ತ ತಂದೆಯ ದೋಷಫಲ ಮೂರು ನಾಲ್ಕು ಮಕ್ಕಳ ತಲೆಮಾರುವರೆಗೆ.
ನೋಡಿ, ಇದನ್ನೇ ಹೇಳಿದ್ದು ತಾ ಕೀರ್ತನೆ ನೂರ ಒಂಬತ್ತರಲ್ಲಿ ತಾಯಿಯ ಪಾಪ ಅಳಿದು ಹೋಗದಿರಲಿ. ಹಾಗೆ ಇಲ್ಲಿ ತಂದೆ ತಾಯಿಯ ಪಾಪಗಳು ಗಂಡು ಮತ್ತು ಹೆಣ್ಣು ಮಕ್ಕಳಿಗೂ ಇದರ ಮೇಲೆ ಬರ್ತದೆ ಅಂತ ಇದರ ಅರ್ಥ. ಅದು ಇವತ್ತು ಕೂಡ ನಡೀತಿದೆ, ನಡೀತಲೇ ಹೋದ ಹೋಗಿದೆ. ಉದಾಹರಣೆಗೆ ನನ್ನ ತಂದೆ ತಾಯಿಯಲ್ಲಿ ಕೂಡ ಅದು ನೆರವೇರಿ ಹೋಗಿದೆ, ನನ್ನ ಜೀವಿತದಲ್ಲಿ ಕೂಡ ನೆರವೇರಿ ಹೋಗಿದೆ. ಆದ್ರಿಂದ ದೇವರು ದರ್ಶನ ಕೊಟ್ಟ ಮೇಲೆ ದೇವರ ವಾಕ್ಯಗಳಿಗೆ ಚಾಚು ತಪ್ಪದೆ ನಡೀತಾ ಹೋಗಬೇಕು. ಒಂದು ವೇಳೆ ತಿಳಿದು ತಿಳಿಯದೆ ಏನಾದರೂ ತಪ್ಪುಗಳು ಬಂದು ಹೋದರೆ ಕ್ಷಮೆ ಕೇಳಿ ಪಶ್ಚಾತ್ತಾಪ ಪಟ್ಟು ಮತ್ತೆ ಮುಂದೆ ಪಾಪವನ್ನು ಮಾಡದೆ ಹೋದಾಗ ಖಂಡಿತವಾಗಿ ದೇವರ ಆಶೀರ್ವಾದ ಇದೆ. ಇದು ಯೋಹಾನ ಆರು ಮೂವತ್ತ ಏಳರಲ್ಲಿ ನಾವು ಓದ್ಬೋದು, ನನ್ನ ಬಳಿಗೆ ಬಂದವರನ್ನ ನಾನು ಎಂದಿಗೂ ತಳ್ಳಿ ಬಿಡುವುದಿಲ್ಲ ಎಂಬುದಾಗಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ದಾವೀದರಸರು ಕೂಡ ತಪ್ಪು ಮಾಡಿದ್ರು, ದೇವರಿಂದ ಆದುಕೊಂಡಾಗ ಅದುವೇ ಕೀರ್ತನೆ ಐವತ್ತೊಂದರಲ್ಲಿ ಅವರು ಪಶ್ಚಾತ್ತಾಪ ಪಟ್ಟಿದ್ದುದು. ಕೀರ್ತನೆ ಐವತ್ತೊಂದು ಅದುವೇ ತೊಂಬತ್ತ ಒಂದರಲ್ಲಿ ದೇವರ ರಕ್ಷಣೆಯ ವಾಗ್ದಾನವನ್ನು ನಾವು ನೋಡಬಹುದು. ದೇವರಲ್ಲಿ ಸಂಪೂರ್ಣ ಭರವಸೆ ಇಟ್ಟು ದೇವರು ದೇವರಲ್ಲಿ ನಾವು ಹೊಕ್ಕವರಾಗಿದ್ರೆ ತೊಂಬತ್ತೊಂದನೇ ಕೀರ್ತನೆ ರಕ್ಷಣೆಯ ವಾಗ್ದಾನ. ಆ ರೀತಿ ರಕ್ಷಣೆ ಇವತ್ತು ಇದೆ, ನನ್ನ ಜೀವಿತದಲ್ಲಿ ಕೂಡ ಇದೆ, ನೆರವೇರಿದೆ. ಹಾಗಿದ್ದು ಪ್ರತಿಯೊಬ್ಬರ ಜೀವಿತದಲ್ಲಿ ಕೂಡ ಸಾಧ್ಯ. ಆದ್ರಿಂದ ದೇವರು ಆದುಕೊಂಡ ಮೇಲೆ, ಕರೆದ ಮೇಲೆ ದೇವರ ಮಾತನ್ನು ಅರಸನಾಗ್ಲಿ, ಜನಗಳಾಗ್ಲಿ, ಯಾರೇ ಅಧಿಕಾರಿಗಳಾಗ್ಲಿ, ಯಾರೇ ಆಗ್ಲಿ ಖಂಡಿತವಾಗಿಯೂ ಚಾಚು ತಪ್ಪದೆ ನೆರವೇರಿಸಿದ್ರೆ ಮಾತ್ರ ಆಶೀರ್ವಾದ. ಇಲ್ಲ ಇದ್ರೆ ಬಹಳ ಕಷ್ಟ, ಸಂಕಟ, ದುಃಖಗಳು ಹಿರಿಯರಿಗೆ ಬಂದಂತೆ ಬರಬಹುದು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ. ಈಗ ಹದಿನಾರರಿಂದ ಇಪ್ಪತ್ತರವರೆಗೆ ಓದಿಕೊಳ್ಳೋಣ. ಒಂದು ಸಮುವೇಲ ಹನ್ನೆರಡು ಹದಿನಾರರಿಂದ ಇಪ್ಪತ್ತರವರೆಗೆ. ಆಗ ಯೆಹೋವನು ನಿಮ್ಮ ಕಣ್ಣು ಮುಂದೆ ಮಾಡುವ ಮಹತ್ಕಾರ್ಯಗಳ ಹತ್ತಿರ ಬಂದು ನೋಡಿರಿ, ನಾನು ಯೆಹೋವನಿಗೆ ಮೊರೆಯಿಡುವೆನು. ಆಗ ಗೋಧಿಯ ಸುಗ್ಗಿಯಾಗಿದ್ದರೂ ಆತನು ಗುಡುಗನ್ನು ಮಳೆಯನ್ನು ಕಳುಹಿಸುವುದರ ಮೂಲಕ ನೀವು ಅರಸನನ್ನು ಕೇಳಿಕೊಂಡದ್ದು ತನ್ನ ದೃಷ್ಟಿಯಲ್ಲಿ ಎಷ್ಟೋ ಕೆಟ್ಟದಾಗಿದೆ ಎಂಬುದನ್ನು ತೋರಿಸಿಕೊಡುವೆನು ಎಂದು ಅವರಿಗೆ ಹೇಳಿ ಯೆಹೋವನಿಗೆ ಮೊರೆಯಿಡಲು ಆತನು ಗುಡುಗು ಮಳೆಗಳನ್ನು ಕಳುಹಿಸಿದನು. ಎಲ್ಲ ಜನರು ಯೆಹೋವನಿಗೂ ಸಮುವೇಲನಿಗೂ ಬಹಳವಾಗಿ ಭಯಪಟ್ಟು, ಸಮುವೇಲನು ನಮಗೊಬ್ಬ ಅರಸನು ಬೇಕೆಂದು ನಾವು ಬೇಡಿಕೊಂಡದ್ದರಿಂದ ನಮ್ಮ ಪಾಪಗಳಿಗೆ ಮತ್ತೊಂದು ಪಾಪವು ಕೂಡಿತು. ಆದುದರಿಂದ ನಿನ್ನ ಸೇವಕರಾದ ನಾವು ಸಾಯದಂತೆ ನಿನ್ನ ದೇವರಾದ ಯೆಹೋವನನ್ನ ಆ ಯೆಹೋ ಯೆಹೋ ದೇವರಾದ ಯೆಹೋವನನ್ನ ಬೇಡಿಕೊಂಡು ವಿಜ್ಞಾಪಿಸಲು ಅವರು ಭಯಪಡಬೇಡಿರಿ. ಇಷ್ಟು ಪಾಪ ಮಾಡಿದ ನೀವು ಇನ್ನು ಮುಂದೆಯಾದರೂ ಅದನ್ನು ಬಿಟ್ಟು ಯೆಹೋವನನ್ನು ಅಂಟಿಕೊಂಡು ಪೂರ್ಣ ಮನಸ್ಸಿನಿಂದ ಆತನೊಬ್ಬನನ್ನೇ ಸೇವಿಸಿರಿ, ದೇವರಲ್ಲದವುಗಳನ್ನ ಹಿಂಬಾಲಿಸಬೇಡಿರಿ ಅಂತ ಸಮುವೇಲನು ಹೇಳ್ತಾನೆ. ನೋಡಿ, ಹಿಂದೆ ಇಸ್ರಾಯೇಲರು ಮಾಡಿದಂಥ ಕೃಷಿಯಲ್ಲಿ ಅವರು ಮಾಡಿದ ಪಾಪಗಳಿಗಾಗಿ ಮಳೆ ಗುಡುಗು ಕಳಿಸಿ ಆ ಬೆಳೆಯೇ ನಾಶವಾಗಿ ಹೋಯಿತು. ಕಾರಣ, ದೇವರನ್ನು ಮರೆತು ಇವರು ಲೋಕದ ವಿಷಯ ವಿಗ್ರಹದಂಗಲಿ ಸೈತಾನ ಕಾರ್ಯಗಳಿಗೆ ಹೋದುದರಿಂದ. ಹಾಗೆ ಇವತ್ತು ಕೂಡ ಅನೇಕ ರೈತರು ಬೆಳೆ ಬೆಳೀತಾರೆ. ಬೆಳೆ ಬೆಳೆಯುವಾಗ ಕೈಗೆ ಬರುವ ಸಮಯದಲ್ಲಿ ಗುಡುಗು ಮಳೆ ಬಂದು ಆ ಬೆಳೆಯು ಸರ್ವ ನಾಶವಾಗ್ತದೆ.
ಅನೇಕ ಬೆಟ್ಟಗುಡ್ಡಗಳು, ಭೂಕಂಪಗಳು, ಚಂಡಮಾರುತಗಳು, ಜಲ ಪ್ರವಾಹಗಳು, ಅಕಸ್ಮಾತ್ ಅಕಸ್ಮಾತ್ ನಾನಾ ರೀತಿಯಲ್ಲಿ ಹಾವು ಕಚ್ಚೋದು, ಬೆಂಕಿಯಲ್ಲಿ ಸಾಯುವಂಥದ್ದು, ದೊಡ್ಡ ದೊಡ್ಡ ಕಾಯಿಲೆಗಳು, ಪ್ರಾಣಿ ಪಕ್ಷಿಗಳಿಗೂ ಕಾಯಿಲೆಗಳು. ಕಾರಣ ಯಾಕೆ? ದೇವರಿಗೆ ವಿರುದ್ಧವಾಗಿ ಹೋಗುವುದರಿಂದ ಈ ವಾಕ್ಯ ಇವತ್ತು ಕೂಡ ನೆರವೇರುತ್ತಲೇ ಇದೆ. ಆಗಲ್ಲಿ ಅವರು ಏನ್ ಮಾಡಿದ್ರು ಸಮುವೇಲನೊಂದಿಗೆ, ಅಯ್ಯೋ ನಾವು ದೇವರಿಗೆ ವಿರುದ್ಧವಾಗಿ ತಪ್ಪು ಮಾಡಿದ್ರಿಂದ ಈ ರೀತಿಯಲ್ಲಿ ಆಗಿ ಹೋಯಿತು, ಈಗಲಾದರೂ ದೇವರು ನಮ್ಮನ್ನು ಸ್ವೀಕಾರ ಮಾಡಿದರೆ ಇನ್ನು ಮುಂದೆ ನಾವು ತಪ್ಪ ದೇವರಿಗೆ ವಿರುದ್ಧವಾಗಿ ಪಾಪ ಮಾಡದೆ ನಾವು ಜೀವಿಸ್ತೇವೆ ಅಂತ ಹೇಳಿ ಅಲ್ಲಿ ಸಮುವೇಲನ ಮುಖಾಂತರ ಸಮುವೇಲನಿಗೆ ಹೇಳಿದ್ರು. ಆಗ ಸಮುವೇಲಲ್ಲಿ ಹೇಳ್ತಾನೆ, ನೀವು ಅದನ್ನೆಲ್ಲ ಬಿಟ್ಟು ಪೂರ್ಣ ಮನಸ್ಸಿನಿಂದ ಆತನೊಬ್ಬನನ್ನೇ ಸೇವಿಸಿರಿ. ದೇವರ ಅಲ್ಲದವುಗಳಂದ್ರೆ ಪುನಃ ನೀವು ಹತ್ತು ಆಜ್ಞೆಗಳಿಗೆ ವಿರುದ್ಧವಾಗಿ ವಿಗ್ರಹಾರಾಧನೆ ಮಾಯಾ ಮಂತ್ರಕ್ಕೆ ಹೋಗಬೇಡಿರಿ. ಅದುವೇ ನೋಡಿ ಹೇಳಿದ್ದು, ದೇವರಲ್ಲದವುಗಳನ್ನು ಹಿಂಬಾಲಿಸಬೇಡಿರಿ ಅಂತ ಹೇಳಿದ್ದಾರೆ. ನಮಗೆ ಸ್ತೋತ್ರ. ಹಾಗೆ ಇವತ್ತು ನಾವು ಪ್ರಾರ್ಥನೆ ಮಾಡುವಾಗ ಇವತ್ತು ಪರಮಾತ್ಮನಿಗೆ, ಭಗವಂತನಿಗೆ, ಸರ್ವೇಶ್ವರನಿಗೆ, ಪರಮೇಶ್ವರನಿಗೆ, ಶ್ರೀಕೃಷ್ಣ ಪರಮಾತ್ಮನಿಗೆ, ಶ್ರೀಮನ್ನಾರಾಯಣನಿಗೆ, ಸಾಕ್ಷಾತ್ ಪರಬ್ರಹ್ಮನಿಗೆ ರೂಪ ಇಲ್ಲ. ಒಂದೊಂದು ಹೆಸರಿಗೆ ಒಂದೊಂದು ಅರ್ಥ. ಅದೇ ರೀತಿ ಬೈಬಲಲ್ಲಿ ಕೂಡ ಯೆಹೋವ ಯೇಸುವಿಗೆ ರೂಪ ಇಲ್ಲ. ಮನುಷ್ಯನ ಅವತಾರವೆತ್ತಿ ಬಂದಾಗ ಮಾತ್ರ ಮಾತನಾಡಿದ್ರು, ಊಟ ಮಾಡಿದ್ರು, ಎಲ್ಲವೂ ನಡೆಯಿತು. ಆಮೇಲೆ ರೂಪ ಇಲ್ಲ. ಅಲ್ಲಾಹ್ ಅಕ್ಬರ್ದು ಕೂಡ ಇದುವೇ ಕಥೆಯಾಗಿದೆ. ದೇವರೊಬ್ಬನೇ ಆಗಿದ್ದಾನೆ. ಯಾವುದೇ ಸತ್ಯ ಸರ್ವ ಸೃಷ್ಟಿಕರ್ತನಾದ ದೇವರ ಹೆಸರುಕೊಂಡು ವಿಗ್ರಹಗಳು ಮಾಡಿಕೊಂಡು ಅದಕ್ಕೆ ಪೂಜೆ ಪುರಸ್ಕಾರ ಮಾಡೋದು, ಜಾತ್ರೆ ಹಬ್ಬ ಹುಣ್ಣಿಮೆ ಮಾಡುವುದಾದರೆ ಖಂಡಿತವಾಗಿ ಕಷ್ಟ ಸಂಕಟ ದುಃಖಗಳು ತಪ್ಪುವುದಿಲ್ಲ, ಅನುಭವಿಸಲೇ ಬೇಕಾಗಿದೆ. ಆದ್ದರಿಂದ ನನ್ನ ಸಹೋದರ ಸಹೋದರಿಯರೇ, ಬಹಳ ಎಚ್ಚರ. ದೇವರ ದರ್ಶನವಾದ ಮೇಲೆ ನಾವು ಬಹಳ ಎಚ್ಚರವಾಗಿರಬೇಕು. ದೇವರ ವಾಕ್ಯಗಳಿಗೆ ಚಾಚು ತಪ್ಪದೆ ದೇವರನ್ನೇ ಸೇವಿಸುವುದಾದರೆ ಗಂಡ ಹೆಂಡತಿ ಮಕ್ಕಳು ವಿದ್ಯೆ ಐಶ್ವರ್ಯ ಆರೋಗ್ಯವನ್ನ ದೇವರು ಕೊಟ್ಟು ದಯಪಾಲಿಸುವನಾಗಿದ್ದಾನೆ. ಇಲ್ಲದಿದ್ದರೆ ದೇವರು ದೇವರ ಕೋಪವು ವಿರೋಧವಾದವರ ಮೇಲೆ ಬಂದು ಎರಗುತ್ತದೆ. ಅದುವೇ ಇಸ್ರಾಯೇಲರ ಮೂಲಕ ಇಲ್ಲಿವರೆಗೆ ಬಂದಿದ್ದು. ಅದನ್ನೇ ಸಮುವೇಲನು ಕೂಡ ಈಗ ಅಲ್ಲಿ ತಿಳಿಸಿದ್ದು ಏನಂದ್ರೆ, ಪೂರ್ಣ ಮನಸ್ಸಿನ ಯೆಹೋವನನ್ನು ಬಿಟ್ಟು ಅಂಟಿಕೊಂಡು ಪೂರ್ಣ ಮನಸ್ಸಿನಿಂದ ಆತನೊಬ್ಬನನ್ನೇ ಸೇವಿಸಿರಿ ಅಂತ. ಇದು ನಮ್ಮ ಜೀವಿತದಲ್ಲಿ ಕೂಡ ನೆರವೇರಬೇಕಾಗಿದೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ.